ಉತ್ತರ ಕರ್ನಾಟಕದ ಹೆಮ್ಮೆಯ ಭರವಸೆ ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ ಗಡಿ ಭಾಗದ ಸರ್ಕಾರಿ ಶಾಲೆಗಳ ದುಸ್ಥಿತಿಗಳು ಹಾಗೂ ಸಮಸ್ಯೆಗಳ ಬಗ್ಗೆ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಏನಂದ್ರು ಹೌದು ನಿನ್ನೆಯಿಂದ ಬೆಳಗಾವಿಯ ಸುವರ್ಣಸೌಧದಲ್ಲಿ ಚಳಿಗಾಲದ ಅಧಿವೇಶನ ಪ್ರಾರಂಭವಾಗಿದ್ದು ಎಲ್ಲ ಇಲಾಖೆಗಳ ಸಚಿವರು ಶಾಸಕರು ಉತ್ಸಾಹದಿಂದ ಪಾಲ್ಗೊಂಡಿದ್ದಾರೆ ಇಂಥ ಸಂದರ್ಭದಲ್ಲಿ ನಮ್ಮ ಸಮೂಹದ ರಾಜ್ಯ ವಿಶೇಷ ಪ್ರತಿನಿಧಿ ಬಸವರಾಜ್ ಅವರು ಕರ್ನಾಟಕ ಸರ್ಕಾರದ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಅವರೊಂದಿಗೆ ಮುಕ್ತವಾಗಿ ಸಂದರ್ಶನ ಮಾಡಿ ಗಡಿ ಜಿಲ್ಲೆಗಳ ಸರ್ಕಾರಿ ಶಾಲೆ ಸಮಸ್ಯೆಗಳು ಹಾಗೂ ದುಸ್ಥಿತಿಗಳು ಸರ್ಕಾರಿ ಶಾಲಾ ಶಿಕ್ಷಕರ ನಿರ್ವಹಣೆ ಬಗ್ಗೆ ಮುಕ್ತವಾಗಿ ಸಂದರ್ಶನ ಮಾಡಿ ಮಾತನಾಡಿದ್ದಾರೆ ವ್ಯಕ್ತಿ ಅಲ್ಲ ಬಹಳ ಪ್ರೀತಿಯಿಂದ ಕಾಣೋರು ಎಲ್ಲರಿಗೂ ಚಿಕ್ಕವರಿಂದ ಹಿಡಿದು ದೊಡ್ಡವ್ರಗೂ ಕೂಡ ಗೌರವನ ಕೊಡ್ತಕ್ಕಂಥ ಕೆಲಸವನ್ನ ಮಾನ್ಯ ಎಸ್ ಎಂ ಕೃಷ್ಣ ಅವ್ರು ಮಾಡ್ತಾ ಇದ್ರು ಅವ್ರ ಅಳಿಯಂದ್ರು ಕೂಡ ಸಿದ್ಧಾರ್ಥವ್ರು ಬಹಳ ಕ್ಲೋಸ್ ನಮಗೆಲ್ಲರಿಗೂ ಕೂಡ ನಾವೆಲ್ಲ ಚಿಕ್ಕವ್ರು ಇರಬೇಕಾದ್ರೆ ಕುಮಾರ ಪಾರ್ಕ್ ಅಲ್ಲಿ ಇದ್ವಿ ಅವ್ರ ಮನೆ ಎದುರುಗಡೆ ಪ್ರೈವೇಟ್ ಹೌಸ್ ಅಲ್ಲಿ ಒಂದು ನಾಲ್ಕು ಮನೆ ಆ ಕಡೆಗಿದ್ರು ನಾವೆಲ್ಲ ಇದ್ದಾಗ ಬಹಳ ಮನೆ ಮಕ್ಕಳ ತರ ನೋಡ್ತಕ್ಕಂಥದ್ದು ಸ್ವಭಾವ ಇತ್ತು ಆ ನನಗನ್ಸುತ್ತೆ ಯಾರೇ ಒಬ್ಬ ವ್ಯಕ್ತಿ ಶಾಶ್ವತ ಇರಲ್ಲ ಆದ್ರೆ ಅವ್ರನ್ನ ಶಾಶ್ವತ ಉಳಿಸ್ತಕ್ಕಂಥ ಕೆಲಸ ನಾವು ಮಾಡ್ಬೇಕಾಗತ್ತೆ ಯಾಕೆಂದ್ರೆ ಅವ್ರು ಕೊಟ್ಟಿರ್ತಕ್ಕಂಥ ಕೆಲಸಗಳು ಅವರ ಏನು ಹಾಕಿಕೊಟ್ಟಿರ್ತಕ್ಕಂಥ ಹಾದಿ ಮೇಲೆ ನಾವು ಬದುಕಬೇಕಾಗತ್ತೆ ಅದು ಬಹಳ ಮುಖ್ಯ ಅನ್ಸುತ್ತೆ ಅದು ನನಗನ್ಸುತ್ತೆ ನಮ್ಮಂತ ಪೀಳಿಗೆಗೆ ಮತ್ತೆ ಮುಂಬರ್ತಕ್ಕಂಥ ಪೀಳಿಗೆಗೆ ಅವರ ಉದಾಹರಣೆಯನ್ನ ತಗೊಂಡು ನಾವು ಮುಂದೆ ತಗೊಂಡು ಹೋದ್ರೆ ರಾಜ್ಯವನ್ನು ಚೆನ್ನಾಗಿ ಆಳಿದ್ದಾರೆ ನಮಗೂ ಕೂಡ ಮುಂದಿನ ದಿನಗಳಲ್ಲಿ ಆಳ್ತಕ್ಕಂಥ ಇಲ್ಲಾಂದ್ರೆ ಆ ವ್ಯವಸ್ಥೆಯಲ್ಲಿ ಪಾಲ್ದಾರ ಒಂದು ಕೆಲಸ ನನಗೆ ಅನ್ಸುತ್ತೆ ಅದಾಗುತ್ತೆ ಅದಾಗಬೇಕು ಆ ಯಾರು ಅವರನ್ನು ಕಳ್ಕೊಂಡಿದ್ದಾರೆ ಬಹಳ ಹತ್ರ ಆಗಿದ್ದಾರೆ ನೋವು ಇರ್ತದೆ ಅವರಿಗೆ ದೇವರು ಆ ಶಕ್ತಿಯನ್ನು ಮತ್ತು ವಿಶೇಷವಾಗಿ ಅವರ ಅಭಿಮಾನಿಗಳ ಜೊತೆಗೆ ಅಪಾರವಾಗಿರ್ತಕ್ಕಂಥ ಅಭಿಮಾನಿಗಳ ಜೊತೆಗೆ ಅವರ ಕುಟುಂಬಸ್ಥರು ಅವ್ರಿಗೆಲ್ಲರಿಗೂ ಕೂಡ ದೇವರ ಆ ಶಕ್ತಿಯನ್ನು ಕೊಡ್ಲಿ ಅಂತಕ್ಕಂಥದ್ದನ್ನ ಹೇಳ್ಲಿಕ್ಕೆ ಇಷ್ಟಪಡ್ತೀನಿ ಕರ್ನಾಟಕ ಈ ಚಳಿ ಭಾಗದಲ್ಲಿ ಸ್ವಲ್ಪ ಸರ್ಕಾರಿ ಶಾಲೆಗಳು ಶಿಥಿಲಗೊಂಡಿದೆ ಸರ್ ಈ ಕೆರೆ ಅಕ್ಕ ಪಕ್ಕ ಇರ್ತಕ್ಕಂಥ ಶಾಲೆಗಳು ಕೂಡ ಕುಸಿತಕ್ಕಂಥದ್ದು ವಿಶೇಷವಾಗಿ ಈ ಕಡೆ ಭಾಗಕ್ಕೆ ಆಗಮಿಸಿದ ಏನಂತ ಇಲ್ಲ ಇದು ರೆಗ್ಯುಲರ್ ಆಗಿ ರಿವ್ಯೂ ಮಾಡ್ತಾ ಇದೀವಿ ಆ ತರ ಸಮಸ್ಯೆಗಳನ್ನ ಈಗಲ್ಲ ಯಾವಾಗ್ಲೂ ಕೂಡ ಈ ಸತಿ ಮಳೆ ಜಾಸ್ತಿ ಆಗಿರೋದ್ರಿಂದ ಹೆಚ್ಚು ಒತ್ತನ್ನ ಯಾವ್ದಾದ್ರು ಶಿಥಿಲಗೊಂಡಿದೆ ಮತ್ತೆ ರಿಪೇರಿನ ಮಾಡ್ಬೇಕಂತ ಹೇಳಲ್ಲ ಪರ್ಮನೆಂಟ್ ಆಗಿ ರೂಮ್ಸ್ ನ ಕೊಡ್ತಕ್ಕಂಥದ್ದು ವ್ಯವಸ್ಥೆಯನ್ನ ಈ ಕಡೆ ಭಾಗದಲ್ಲಿ ಮತ್ತೆ ಕಲ್ಯಾಣ ಕರ್ನಾಟಕ ಭಾಗ ಈ ಕಡೆ ವಿಶೇಷವಾಗಿ ಉತ್ತರ ಕರ್ನಾಟಕ ಹೈದರಾಬಾದ್ ಕರ್ನಾಟಕ ಮತ್ತೆ ಬಾಂಬೆ ಕರ್ನಾಟಕ ಎಲ್ಲರಿಗೂ ಕೂಡ ಹೆಚ್ಚು ಆಸಕ್ತಿಯನ್ನು ಕೊಡ್ತಕ್ಕಂಥದ್ದು ಟೀಚರ್ಸ್ನ ಜಾಸ್ತಿ ಕೊಡ್ತಕ್ಕಂಥದ್ದು ನಾವು ಮಾಡ್ತಾ ಇದೀವಿ ಅದು ಮುಂದಿನ ದಿನ ಇದೇ ರೀತಿ ನಡೀತಾ ಮತ್ತೆ ಕಚೇರಿಗಳಲ್ಲಿ ಸೋರ್ತಾ ಇದೆ ಸರ್ ಕೆಲಸ ಏನಾಗ್ತದೆ ಇದು ಇವತ್ತಿಂದ ಅಲ್ಲ ಹಿಂದಿನ ಸರ್ಕಾರದವರು ಕೂಡ ಇದೇ ರೀತಿ ಕೊಟ್ಟಿರ್ತಾರೆ ಎಷ್ಟಾಗುತ್ತೋ ನನ್ನ ಕೈಯಲ್ಲಿ ಕೆಲಸ ಮಾಡಿ ಅದು ಸರಿ ಮಾಡ್ತಕ್ಕಂಥದ್ದು ವ್ಯವಸ್ಥೆಯನ್ನು ಮಾಡೋಣ ಆಗ್ತದೆ ಸ್ವಲ್ಪ ಟೈಮ್ ಸಮಯ ತಗೊಳ್ತದೆ ಆದಷ್ಟು ಬೇಗ ಮಾಡ್ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡೋದೇ ತಾವು ಬಂದ್ಮೇಲೆ ಒಂದ್ ರೀತಿ ಸರ್ ಸಾರ್ವಜನಿಕ ಶಿಕ್ಷಣ ಇಲಾಖೆಯಲ್ಲಿ ಸಾಕಷ್ಟು ಮಕ್ಕಳುಗಳಿಗೆ ಇಂತಹ ಸಂದರ್ಭದಲ್ಲಿ ಆ ಒಂದು ಕಡೆ ಏನಿದೆ ಸರ್ಕಾರಿ ಶಾಲೆಯ ಒಂದ್ ರೀತಿ ಆಸ್ತಿಗಳ ಬಗ್ಗೆ ಇದಿದೆ ಸರ್ ಅವನ್ನೆಲ್ಲ ರಚನೆ ಇಲ್ಲ ಅದೊಂದು ನೋಟಿಫಿಕೇಶನ್ ಮಾಡಿದೀವಿ ಯಾರು ಸರ್ಕಾರಿ ಶಾಲೆಯನ್ನು ಅತಿಕ್ರಮಣ ಮಾಡಿದ್ದಾರೆ ಅದನ್ನು ವಾಪಸ್ ಆ ಡ್ರೈವ್ ಏನಿದೆ ಅದಾಗ್ಲೆ ಶುರುವಾಗಿದೆ ನೋಡೋಣ ಅದು ಎಷ್ಟು ಫೈನಲ್ ಆಗಿ ನಿಜವಾಗ್ಲು ತೊಂದರೆ ಇರ್ತದೆ ಕೆಲವು ಕೋರ್ಟ್ ಅಲ್ಲಿ ಇರ್ತವೆ ಆ ವಿಚಾರಗಳನ್ನು ಮಾಡಿ ಕೋರ್ಟ್ ಅಲ್ಲಿ ಇದ್ರು ಕೂಡ ಕೋರ್ಟ್ ಅಲ್ಲಿ ನಾವು ನಮ್ ಪರವಾಗಿ ಮಾಡ್ಕೊಡ್ತಕ್ಕಂಥ ಯಾಕೆಂದ್ರೆ ಸರ್ಕಾರಿ ಜಮೀನನ್ನ ಯಾರು ದಾನ ಮಾಡಿಟ್ಟಿರ್ಲಿ ಇಲ್ಲ ಸರ್ಕಾರಿ ಶಾಲೆನ ಬೇರೆಯವರು ಅತಿಕ್ರಮ ಮಾಡಿದ್ರೆ ಇಲ್ಲಿಗಲ್ ಆಗ್ತದೆ ಅದು ಸಂಪೂರ್ಣ ಕಾನೂನು ಬದ್ಧವಾಗಿ ನಾವು ಹದ್ದುಬಸ್ತು ಮಾಡ್ತಕ್ಕಂಥ ಕೆಲಸವನ್ನ ನಮ್ಮ ಇಲಾಖೆಯಿಂದ ನಾವು ಮಾಡ್ತೀವಿ ಭಾಗದಲ್ಲಿ ಕನ್ನಡ ಶಾಲೆಗಳು ಮುಚ್ಚವೆ ಸರ್ ವಿಶೇಷವಾಗಿ ಯಾವುದು ಇಲ್ಲ ಇಲ್ಲ ಆತರ ಮುಚ್ತಕ್ಕಂಥದ್ದು ಏನಾದ್ರು ಬಂದ್ರೆ ಅದು ಮಕ್ಕಳ ಸಂಖ್ಯೆ ಮೇಲೆ ಹೆಚ್ಚು ಕಮ್ಮಿ ಆಗ್ತಾವೆ ಯಾವಾಗಾದರೂ ನಾವು ವೈಯಕ್ತಿಕವಾಗಿ ನಾವು ಮುಚ್ಚತಕ್ಕಂಥ ಪ್ರಶ್ನೆ ಬರಲ್ಲ ಸರ್ಕಾರಿ ಶಾಲೆಗೆ ಬರಬೇಕು ಮಕ್ಕಳು ಸರ್ಕಾರಿ ಶಾಲೆಗೆ ಈಗ ಬರ್ತಾ ಇದ್ದಾರೆ ಯಾಕೆಂದ್ರೆ ಕಾರ್ಯಕ್ರಮಗಳು ಕೊಡ್ತಾ ಇದ್ದೀವಿ ಮೊಟ್ಟೆ ಕಾರ್ಯಕ್ರಮ ಊಟ ಬೂಟು ಇದು ಶೂಸು ಸಾಕ್ಸ್ ಬೆಳಗ್ಗೆ ಹಾಲು ಯೂನಿಫಾರ್ಮು ಬುಕ್ಸು ಎಲ್ಲ ಕೊಡೋದ್ರಿಂದ ಸ್ವಲ್ಪ ಸ್ಲೋಲಿ ಇಟ್ ಟೇಕ್ ಸಮ್ ಟೈಮ್ ಅವ್ರ ಸ್ಲೋಲಿ ಆ ಟ್ರಾನ್ಸಾಕ್ಷನ್ ಬರುತ್ತೆ ಇಲ್ಲ ಸರ್ಕಾರಿ ಶಾಲೆಯಲ್ಲಿ ಕ್ವಾಲಿಟಿನೂ ಕೂಡ ತುಂಬಾ ಇಂಪ್ರೂವ್ ಆಗ್ತಾ ಇದೆ ಇದು ಒಂದೇ ಓವರ್ ನೈಟ್ ಅಲ್ಲಿ ಸಮಸ್ಯೆ ಬಗೆಹರಿಸಕ್ಕಾಗೋದಿಲ್ಲ ಫಸ್ಟ್ ಆಸಕ್ತಿ ವಿಶ್ವಾಸ ಕೊಡಬೇಕಂತ ವಿಶ್ವಾಸದ ಹಾದಿಯಲ್ಲಿ ನಾವು ಕೆಲಸವನ್ನ ನಾವು ಮಾಡ್ತೀವಿ ಪ್ರಶ್ನೆ ಒಟ್ಟಾರೆ ಶಿಕ್ಷಣ ಸಚಿವರಾಗಿ ಮಕ್ಕಳುಗಳಿಗೆ ಮತ್ತೆ ವಿಶೇಷವಾಗಿ ಎಲ್ಲ ಶಿಕ್ಷಕರು ಏನಿಲ್ಲ ಶಿಕ್ಷಕರು ಮಕ್ಕಳು ಶಾಲೆಗೆ ಬಂದಾಗ ಪಾಠ ಚೆನ್ನಾಗಿ ಹೇಳ್ಕೊಡಿ ಯಾಕಂದ್ರೆ ನಿಮ್ಮಂತ ಗುರುಗಳಿಂದ ಅವರು ಮುಂದಿನ ದಿನಗಳಲ್ಲಿ ಒಳ್ಳೆ ಪ್ರಜೆ ಆಗ್ತಾರೆ ಒಳ್ಳೆ ಭವಿಷ್ಯ ರೂಪಿಸ್ತಕ್ಕಂತ ಹಂತ ಅದು ನಿಮ್ ಕೈಲಿರ್ತದೆ ಆ ಮಕ್ಳಿಗಿಂತ ಹೆಚ್ಚಾಗಿ ನನ್ನ ತಂದೆ ತಾಯಿಯವ್ರಿಗೆ ಹೇಳ್ತೀನಿ ಮಕ್ಳಿಗೆ ಅಡ್ಮಿಷನ್ ಮಾಡೋದು ಇಂಪಾರ್ಟೆಂಟ್ ಅಲ್ಲ ದಿನ ಶಾಲೆಗೆ ಕಳ್ಸೋದು ಇಂಪಾರ್ಟೆಂಟ್ ಶಾಲೆಗೆ ಕಳ್ಸ್ರೆ ನಾವು ಪಾಠ ಹೇಳ್ಕೊಡೋ ಕೆಲಸ ನಾವ್ ಮಾಡ್ತೀವಿ ಶಿಕ್ಷಕರು ಶಿಕ್ಷಕರದ್ದು ಹೇಳಿದ್ದಲ್ಲ ಮಕ್ಕಳಿಗೆ ಪಾಠ ಹೇಳ್ಕೊಡದೆ ನಿಮ್ಮಂತ ಗುರುಗಳಿಂದ ಅವ್ರನ್ನ ಒಳ್ಳೆ ಪ್ರಜೆ ಮಾಡೋದು ಅಂತಾನೆ ಹೇಳಿದ್ದು ಇಷ್ಟು ಓಟೋ ಶಿಕ್ಷಕರಿಗೆ ಗೊತ್ತಾಯ್ತಲ್ಲ ಮನೆ ಗೌರವ ಶಿಕ್ಷಣ ಸಚಿವರ ಅಭಿಪ್ರಾಯ ನಮಸ್ಕಾರ ಬಸರ ಸರ್ ಯು ಸರ್ ಭೇಟಿ ಬರ್ಬೇಕು ಮತ್ತೆ